ನಂಬಿಗೆ ಏಳು ಸಂಬನ ಮ್ಯಾಲ ಹಂಬಲಿಟ್ರ ಬರತಾನೆ ಹಿಂಬಾಲ. ನಂಬಿಕೆ ಏಳು ಸಂಬನ ಮ್ಯಾಲ ಹಂಬಲಿಟ್ರ ಬರ್ತಾನೆ ಹಿಂಬಾಲ.
ಹಾಡ ಚಂದ ಚಾಲ, ಹಾಡ ಕೇಳಿ ಹರಿಬೇಕು ಅಂಬಾಲ. ಹಾಡು ಚಂದ ಚಾಲ, ಹಾಡ ಕೇಳಿ ಹರಿಬೇಕು ಅಂಬಾಲ. ನಂಬಿಗಿಡೋ ಸಂಬನ ಮ್ಯಾಲ ಹಂಬಲಿಟ್ರ ಬರತಾನೋ ಹಿಂಬಾಲ. ನಂಬಿಗಿಡೋ ಸಂಬನ ಮ್ಯಾಲ ಹಂಬಲಿಟ್ರ ಬರತಾನೋ ಹಿಂಬಾಲ.
ಬರುವಾಗ ಮಾತಾಡಿ ಬಂದಿ ಬದಲ, ಬಂದ ಬೆಚ್ಚ ಹುಡುಗ ಹುಡುಗ. ಬರುವಾಗ ಮಾತಾಡಿ ಬಂದಿ ಬದಲ, ಬಂದ ಬೆಚ್ಚ ಹುಡುಗ ಹುಡುಗ. ನೀನೆ ತಳಿಯ ಅಗಲ, ತಳಿಯದಿದ್ರ ತೆಗೆಯ ತಾರ ಪಗಲ. ನೀನೆ ತಳಿಯೋ ಅಗಲ, ತಳಿಯದಿದ್ರ ತೆಗೆಯ ತಾರ ಪಗಲ.
ಹಾಡು ಚಂದ ಚಾಲ, ಹಾಡ ಕೇಳಿ ಹರಿಬೇಕು ಅಂಬಾಲ. ಹಾಡು ಚಂದ ಚಾಲ, ಹಾಡ ಕೇಳಿ ಹರಿಬೇಕು ಅಂಬಾಲ. ನಂಬಿಗಿಡೋ ಸಂಬನ ಮ್ಯಾಲ ಹಂಬಲಿಟ್ರ ಬರತಾನೋ ಹಿಂಬಾಲ. ನಂಬಿಗಿಡೋ ಸಂಬನ ಮ್ಯಾಲ ಹಂಬಲಿಟ್ರ ಬರತಾನೋ ಹಿಂಬಾಲ.
ಸಾತಿದ ಮೂರ ದಿನದ ಮೊದಲ ಲೆಕ್ಕ ಹಿಡಿಯೋ ರಾತ್ರಿ ಹಗಲ. ಸಾತಿದ ಮೂರ ದಿನದ ಮೊದಲ ಲೆಕ್ಕ ಹಿಡಿಯೋ ರಾತ್ರಿ ಹಗಲ. ಆಗ ಮಾತಾಡಬ್ಯಾಡ ತೊಗಲ, ಮಾತಾಡಿದ್ರ ತೋರಸ್ತಾರ ಮುಗಿಲ. ಸಂಜಾಗ ಮಾತಾಡಬ್ಯಾಡ ತೊಗಲ, ಮಾತಾಡಿದ್ರ ತೋರಸ್ತಾರ ಮುಗಿಲ.
ಹಾಡು ಚಂದ ಚಾಲ ಹಾಡ ಕೇಳಿ ಹರಿಬೇಕು ಅಂಬಾಲ. ಹಾಡು ಚಂದ ಚಾಲ ಹಾಡ ಕೇಳಿ ಹರಿಬೇಕು ಅಂಬಾಲ. ನಂಬಿಗಿಡೋ ತಮ್ಮನ ಮ್ಯಾಲ ಅಂಬಲೆಟ್ರ ಬರತಾನೋ ಇಂಬಲ. ನಂಬಿಗಿಡೋ ತಮ್ಮನ ಮ್ಯಾಲ ಅಂಬಲೆಟ್ರ ಬರತಾನೋ ಇಂಬಲ.
ಮನಸ್ಸ ಇರಲಿ ಚಿನ್ನ, ಅವನರ ಮಾನ ಸ್ವಲ್ಪ ಸಪನ. ತಮ್ಮ ಮನಸ್ಸ ಇರಲಿ ಚಿನ್ನ, ಅವನರ ಮಾನ ಜನ್ಮ ಸಪನ. ಬರುವಾಗ ಒಬ್ಬನೇ ಬಂದಿರಿ ಕುಲ್ಲ, ಹಗಲೆಲ್ಲ ಹುಟ್ಟಲ ಕಲ್ಲು ಹುಲ್ಲ. ಬರುವಾಗ ಒಬ್ಬನೇ ಬಂದಿರಿ ಕುಲ್ಲ, ಹಗಲೆಲ್ಲ ಹುಟ್ಟಲ ಕಲ್ಲು ಹುಲ್ಲ.
ಏ ಹಾಡು ಚಂದ ಚಾಲ ಹಾಡ ಕೇಳಿ ಹರಿಬೇಕಂಬಲ. ಹಾಡು ಚಂದ ಚಾಲ ಹಾಡ ಕೇಳಿ ಹರಿಬೇಕಂಬಲ. ನಂಬಿಗಿಡೋ ತಮ್ಮನ ಮ್ಯಾಲ ಅಂಬಲೆಟ್ರ ಬರತಾನೋ ಇಂಬಲ. ನಂಬಿಗಿಡೋ ತಮ್ಮನ ಮ್ಯಾಲ ಅಂಬಲೆಟ್ರ ಬರತಾನೋ ಇಂಬಲ.
ಜೀವನೊಂದೇ ಚೇನ, ದೇಹ ರಕ್ತ ಮಸದ ಚೀನ. ಏ ಜೀವನೊಂದೇ ಚೇನ, ದೇಹ ರಕ್ತ ಮಸದ ಚೀನ. ಮಾಯಾದ ಸಂಸಾರ ನಿನಗ ಮೂಲ, ಹೆಂಡರ ಮಕ್ಕಳ ಹಾಕ್ಯಾರ ಉರಲ. ಮಾಯಾದ ಸಂಸಾರ ನಿನಗ ಮೂಲ, ಹೆಂಡರ ಮಕ್ಕಳ ಹಾಕ್ಯಾರ ಉರಲ.
ಏ ಹಾಡು ಚಂದ ಚಾಲ ಹಾಡ ಕೇಳಿ ಹರಿಬೇಕಂಬಲ. ಹಾಡು ಚಂದ ಚಾಲ ಹಾಡ ಕೇಳಿ ಹರಿಬೇಕಂಬಲ. ಇಡೋ ತಮ್ಮನ ಮ್ಯಾಲ ಅಂಬಲೆಟ್ರ ಬರ್ತಾನೋ ಇಂಬಲ. ನಂಬಿಗೆ ಇಡೋ ತಮ್ಮನ ಮ್ಯಾಲ ಅಂಬಲೆಟ್ರ ಬರ್ತಾನೋ ಇಂಬಲ.
ಪ್ರಪಂಚ ಪ್ರಬಲ ಸುಳ್ಳ ಸುತ್ತ ಬ್ಯಾಡ ಶಕನ. ಏ ಪ್ರಪಂಚ ಪ್ರಬಲ ಸುಳ್ಳ ಸುತ್ತ ಬ್ಯಾಡ ಶಕನ. ನಿನಗ ಎಂದ ಬರುದು ಅಕಲ, ಮನಸ್ಸನ್ನು ಹೋಗುತ್ತ ಕೌಶಲ. ನಿನಗ ಎಂದ ಬರುದು ಅಕಲ, ಮನಸ್ಸನ್ನು ಹೋಗುತ್ತನ ಕೌಶಲ.
ಏ ಹಾಡು ಚಂದ ಚಾಲ ಹಾಡ ಕೇಳಿ ಹರಿಬೇಕು ಅಂಬಲ. ಹಾಡು ಚಂದ ಚಾಲ ಹಾಡ ಕೇಳಿ ಹರಿಬೇಕು ಅಂಬಲ. ನಮಗೆ ಇಡೋ ತಮರ ಮ್ಯಾಲ ಹಂಬಲಿಟ್ರ ಬರ್ತಾನ ಇಂಬಲ. ನಂಬಿಗೆ ಇಡೋ ಸಬನ ಮ್ಯಾಲ ಹಂಬಲಿಟ್ರ ಬರ್ತಾನ ಇಂಬಲ.
ಮುತ್ತಪ್ಪನ ಹದಿನೈದು ವರ್ಷ ಆಯ್ತು ನಮ್ಮ ತಾಯಿನ ಎತ್ಕೊಂಡು ಸ್ವಲ್ಪ ಹೇರಾಪೇರ ಆಗಿದ್ದು.
ಹೌದ,
ತಮ್ಮ ನಮ್ಮ ಹೋರಿ ಜೋಡಿ ಈ ಹೋರಿ ಚಲೋ ಆಕತಿ.
ಚಲೋ ಆಗದ ಕಡೆ ಒಟ್ಟ ನಡ್ದಾಗ ಸುಮಾರು ಐತಿ ಅದು.
ತಮ್ಮ ನಮ್ಮ ಹೋರಿ ಜೋಡಿ ಹೋರಿ ಚಲೋ ಆಕತಿ, ಬರ್ತೇನಪ್ಪ?
ಹಾ, ಆ ಕಡೆ ಹಾಳಿಗತ್ತೆ ಬರೋ ಈ ಕಡೆ.
ಯಾಕತ್ ಆ ಕಡೆ ಹೋಗ.
ಹಾ, ನಮ್ಮ ನಮ್ಮ ಎಂದ ಮಿಕ್ಕಿರ್ತಲ್ಲ ಅಂದ ಹೋಗ.
ಯಾಕಂದ್ರ ನಾವ್ ಯಾವಾಗ ಯಾಕಂತ ಕೇಳಿದ್ರೆ ನಮ್ಮ ಕಾರ್ಯಕ್ರಮ ಯಾವಾಗ ತಾಯಿನವ್ರದ್ದು ತಪ್ಸಿರ್ತಾರಲ್ಲ ನಮ್ಮ ಸ್ವಂತ, ಯಾಕಂದ್ರೆ ನಮ್ಮ ದುಂಡು ಲಮನಟ್ಟಿ ಮೇಳದವ.
ಹೌದು.
ಅವತ್ತು ಕಾರ್ಯಕ್ರಮ ಇವತ್ತು ಇಲ್ಲ, ಅವ್ ಬಂದಾನ.
ಹೌದು.
ಹಂಗ ಅಕಸ್ಮಿಕ ನಮ್ಮ ಹೋಗೋ ತಪ್ಸಂಗ್ಲೆ ಅಕಸ್ಮಿಕ ತಪ್ಸಿದ್ರಂದ್ರೆ ನಮ್ಮ ಹೋರಿ ಜೋಡಿ ನೀ ಬರ್ಬೇಕಂತ ಹೇಳಿ ನನ್ನ ವಿನಂತಿ.
ಹೌದು. ನೀ ಬರ್ತ ಬಾ ಅಂದ ನೆನಪಲ್ಲೇ. ಹೌದು.
ಏನೋ
ಅಲ್ಲ, ಬರಾಗ ಒಂದ್ ಜೊತೆಗೆ ತಗೊಂಡ್ ಬಾ ಹಂಗ
ನಮ್ಮ ಮುತ್ತಪ್ಪನ ಏನೋ ನನ್ನ ಮೊಮ್ಮಗತೆ ಸ್ವತಃ ಮಾಡ್ತಾನೆ.
ಕೊಳ ಕಟ್ಲಕ್.
ಆ ಎಲ್ಲಾ ತಪ್ಪನ್ನು ಬಿಟ್ಟು ಒಪ್ಪನ್ನು ಮಾತ್ರ ಸ್ವೀಕಾರ ಮಾಡ್ಕೋಬೇಕಂತ ಹೇಳಿ ಹನುಮಂತನ ವಿನಂತಿ.
ಹೌದು. ಹನುಮಂತ ಎಂತೆಂತ ಸೋದ ಮಾಡಿ ತಂದು ಒಪ್ಕೊಂಡ, ಇಂಥದ್ದೇನು ಈ ಹನುಮಂತ ಒಪ್ಪೋದ? ಹಾಡ್ರಪ್ಪ, ಯಾಕೆ ಅಲ್ಲಿ ಅದು?
ಅರಕಲೂರ ಜಾಯಿರ ಜಗಿತಲ್ಲ ಮಾಳಿಗರ ನನಗ ಕುದದು ಮ್ಯಾಲ. ಅರಕಲೂರ ಜಾಯಿರ ಜಗಿತಲ್ಲ ಮಾಳಿಗರ ನನಗ ಕುದದು ಮ್ಯಾಲ. ಅರತಾಳ ಕಲ್ಮೇಶಿ ಕವಿಯ ಸಲ ಕೇಳೋರ್ಗೆ ಕುಡದಂಗ ಸಕ್ಕರಿ ಹಾಲ. ಅರತಾಳ ಕವಿಯ ಸಲ ಕೇಳೋರ್ಗೆ ಕುಡದಂಗ ಸಕ್ಕರಿ ಹಾಲ.
ಏ ಹಾಡೋ ಚಂದ ಚಾಲ, ಹಾಡ ಕೇಳಿ ಹರಿಬೇಕು ಅಂಬಲ. ಹಾಡೋ ಚಂದ ಚಾಲ, ಹಾಡ ಕೇಳಿ ಹರಿಬೇಕು ಅಂಬಲ. ನಂಬಿಗೆ ಇಡೋ ಸಬನ ಮ್ಯಾಲ ಹಂಬಲಿಟ್ರ ಬರ್ತಾನೋ ಇಂಬಲ. ನಂಬಿಗೆ ಇಡೋ ಸಬನ ಮ್ಯಾಲ ಹಂಬಲಿಟ್ರ ಬರ್ತಾನೋ ಇಂಬಲ.
ಹಾಡ ಚಂದ ಚಾಲ ಹಾಡ ಕೇಳಿ ಹರಿಬೇಕು ಹಂಬಾರ. ಹಾಡ ಚಂದ ಚಾಲ ಹಾಡ ಕೇಳಿ ಹರಿಬೇಕು ಹಂಬಾರ. ನಂಬಿಗೆ ಇಡೋ ಸಂಬನ ಮ್ಯಾಲ ಹಂಬಲಿಟ್ರೆ ಬರ್ತಾನೆ ಹಿಂಬಾಲ. ನಂಬಿಗೆ ಇಡೋ ಸಂಬನ ಮ್ಯಾಲ ಹಂಬಲಿಟ್ರೆ ಬರ್ತಾನೆ ಹಿಂಬಾಲ.
ಏ ಹಾಡೋ ಚಂದ ಚಾಲ, ಹಾಡ ಕೇಳಿ ಹರಿಬೇಕು ಅಂಬಲ. ಹಾಡೋ ಚಂದ ಚಾಲ, ಹಾಡ ಕೇಳಿ ಹರಿಬೇಕು ಅಂಬಲ. ನಂಬಿಗೆ ಇಡೋ ಸಬನ ಮ್ಯಾಲ ಹಂಬಲಿಟ್ರ ಬರ್ತಾನೋ ಇಂಬಲ. ನಂಬಿಗೆ ಇಡೋ ಸಬನ ಮ್ಯಾಲ ಹಂಬಲಿಟ್ರ ಬರ್ತಾನೋ ಇಂಬಲ.